ನೋಡು ನೋಡು, ಹೆಂಗೆ ನೋಡ್ತಾ ಇದೀಯ, ಹೆಂಗೆ ಮಾಡ್ಕೊಂಬಂದಿದ್ದೆ ಇವತ್ತು? ಎಲ್ಲೋಗಿದ್ದೆ ನೀನು? ಆ ಮಕ ನೋಡಿಲ್ಲಿ, ಮಕ್ಕಳು ನೋಡ್ಬೇಡ ನೀನು, ನಿನ್ನ ಮಕ್ಕಳು ನೋಡ್ಬೇಡ ನೀನು. ನಾನು ಸೇರಿಸ್ಕೊಳ್ಳಲ್ಲ, ಅಲ್ಲಿ ಕುತ್ಕೋ ನಿಮಿಷ ಸುಮ್ಮನೆ ಹೇಳ್ತಾ ಇಲ್ವಾ? ಅಲ್ಲಿ ಬದಿಯೊಳಗೆ ಹೋಗಿ ಬಿದ್ದು ಅದ್ದಾಡ್ಕೊಂಬಂದವನಲ್ಲಿ ಅದ್ರಲ್ಲಿ ಮೇ ಅನ್ಕೊಂಬರೋದು. ನೋಡಿ ಹೆಂಗೈತೆ, ಹೆಂಗೈತೆ ನೋಡಿ, ಹೆಂಗೈತೆ ನೋಡಿ.
ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಫಸ್ಟಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಏನಾಯಿತು ಅಂತ ನೀವು ನೋಡಿದ್ರಿ. ಈಗ ಈ ನಮ್ಮ ಚಿಂಟೆ ಆ ಥರ ಮಾಡ್ಕೊಬಂದಿದ್ದ. ಕೆಲ್ಸಕ್ಕೆ ಹೋಗೋ ಅರ್ಜೆಂಟಲ್ಲಿ ಅವನಿಗಂತೂ ಫಸ್ಟ್ ಸ್ನಾನ ಮಾಡಿಸಿ, ನಮ್ಮ ಬ್ರೌನಿಗೆ ಹಾಗೆ ಸ್ನಾನ ಮಾಡಿಸಿ ಬಂದರೆ ಕೆಲಸದಲ್ಲಿ ಈ ಏನು ಎಮ್ಮೆಗಳನ್ನ ಹಳ್ಳಿಗಳ ಕಡೆ ಮಾತ್ರ ನೋಡ್ತೀವಿ, ಬಟ್ ಇಲ್ಲಿ ನೋಡಿದ್ದು ಇವತ್ತು ಸ್ವಲ್ಪ ಒಂಥರ ಏನೋ ಆಶ್ಚರ್ಯನೇ ಆಯಿತು ನನಗೆ. ಅದೆಲ್ಲ ನೋಡಿದ್ದಾಗಿದ್ದು ನಾನು ಸಾಯಂಕಾಲ ಮನೆಗೆ ಬಂದಾಗ ನೋಡ್ತೀನಿ, ಏನೋ ಸ್ಮೆಲ್ ಬರ್ತಿತ್ತು, ಏನು ಏನು ಅಂತ ಎಲ್ಲ ಸೈಕಲೆಲ್ಲ ಸರಿಸಿ ನೋಡಿದ್ರೆ ಈ ಹಲಗೆ ಏನು ಇಟ್ಟಿದ್ದೀವೋ ಹಲಗೆ ಕೆಳಗಡೆ ಹೆಗ್ಣ ಸಿಗಾಕೊಂಡು ಸತ್ತೋಗ್ಬಿಟ್ಟೈತೆ. ನಾವು ಅದನ್ನು ನೋಡ್ಕೊಂಡೇ ಇಲ್ಲ, ಅದು ನೆನ್ನೆ ಆಗಿರೋದು ಅನಿಸುತ್ತೆ. ಫುಲ್ಲು ಸ್ಮೆಲ್ ಅಂದರೆ ಸ್ಮೆಲ್ಲು. ಆಮೇಲೆ ಅದನ್ನು ಕ್ಲೀನ್ ಮಾಡಿ ಎತ್ತಾಕೋ ಅಷ್ಟರಲ್ಲೇ ಆಯಿತು. ಅದನ್ನೆಲ್ಲ ನಮ್ಮ ತಾತನೇ ಕ್ಲೀನ್ ಮಾಡಿಕೊಂಡ್ರು. ಎಲ್ಲ ಕ್ಲೀನ್ ಮಾಡಿ ಎತ್ತಾಕಿದ್ವಿ. ಅದು ನೋಡೋದಕ್ಕೆ ಒಂಥರ ಆಗ್ತಿತ್ತು. ಅದಾದಮೇಲೆ ನೀವು ನೋಡ್ಬೋದು, ಇಲ್ಲಿ ಫೋಟೋ ಹಾಕಿದ್ದೀನಿ ನಮ್ಮ ಬ್ರೌನಿಗೆ ಯಾವ ಥರ ಆಗಿದೆ ಅಂತ. ಸೊ ಅದಕ್ಕೆ ಏನಾದರೂ ಆಯಿಂಟ್ಮೆಂಟ್ ಸಿಗುತ್ತಾ, ಫಸ್ಟ್ ಆಯಿಂಟ್ಮೆಂಟ್ ಇತ್ತು ತೊಗೊಂಬರೋಣ ಅಂತ ಹೋದೆ, ಬಟ್ ಅವರು ಆಯಿಂಟ್ಮೆಂಟ್ ಕೊಟ್ಟಿಲ್ಲ, ಸ್ಪ್ರೇ ಕೊಟ್ಟರು.
ಬೇಬಿ, ಇದು ಇದ್ರ ಮೇಲೆ ಮಾತ್ರ ನುಂಗ್ಬೇಕು. ಇದು ಡಿವಾರ್ಮಿಂಗ್ ಟ್ಯಾಬ್ಲೆಟು ತಿನ್ಬೇಕು. ಎದೋಳು, ಎದೋಳು ಮೇಲೆ ಎದೋಳು. ನಿಂಗೆ ಸಿರಪ್ ಇದೈತೆ, ಸ್ಪ್ರೇ ನಿಮಗೆ. ಮಾಡು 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 ಅಷ್ಟೇ. ನುಂಗ್ಕೋಬೇಕು, ನುಂಗು. ನುಂಗ್ದಾ? ಹಾಕು. ನುಂಗ್ಕೊಂಬಿಟ್ಲು ದುಮ್ಮು. ಇಲ್ಲಿ ಮಕ್ಕ ತೋರ್ಸು, ತೋರ್ಸು. ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು. ನಮ್ಮ ಬೇಬಿ ಮಾತ್ರ ನುಂಗ್ಬಿಟ್ಲು, ಗುಡ್ ಗರ್ಲ್ ಆಗ್ಬಿಟ್ಲು. Good girl.